ಮಳಗಿ ಬಸ್ ಸ್ಟ್ಯಾಂಡು ಮಳಗಿಲಿ ಬಸ್ ಸ್ಟ್ಯಾಂಡ್ ಇರಲಿಲ್ಲ ಹಾಗಾಗಿ ಹೋಗಿ ಒಂದು ಸ್ಟ್ಯಾಂಡ್ ಇದ್ದರೂ ಮಾತ್ರ ನಾವು ಸ್ಟ್ಯಾಂಡ್ ಮಾಡ್ತೀವಿ ಇಲ್ಲಿ ಶೆಲ್ಟರ್ ಕಟ್ತೀವಿ ಅಂತೇಳಿ ಎಂಬತ್ತೈದನೇ ಸ್ವಿಲಿ ಒಂದು ಸರಿ ಇಲ್ಲಿ ಚಳುವಳಿ ಆದಲ್ಲಿ ಆವಾಗ ಹೇಳಿದರು ಡಿ ಸಿ ಬಂದು ಸಿಟಿಯಿಂದ ಆಮೇಲೆ ಏನಾಯಿತು ಅಂತ ಹೇಳಿದರೆ ನನ್ನ ಹತ್ರ ಊರವರೆಲ್ಲ ಸೇರಿ ಈಗ ರಸ್ತೆ ಪಕ್ಕಲ್ಲೇ ಇದೆಯಲ್ಲ ಜಾಗ ಕೊಡಿ ಬಸ್ ಸ್ಟ್ಯಾಂಡ್ ಆಗಿರುತ್ತೆ ಅಂಥೇಳಿ ಒತ್ತಾಯಿಸಿದರು ಕಡೆಗೆ ಒಂದು ಸಾರ್ವಜನಿಕ ಹಿತಾಸಕ್ತಿಗೋಸ್ಕರ ಸ್ಪಂದನೆ ಮಾಡಬೇಕಲ್ಲ ಅಂಥೇಳಿ ನಾನು ಬಸ್ ಸ್ಟ್ಯಾಂಡಿಗೆ ಮೂವತ್ತು ಗುಂಟೆ ಜಾಗ ಆರ್ ಟಿ ಸಿಲಿ ಇಪ್ಪತ್ತಿದೆ ಆದರೆ ಇಪ್ಪತ್ತೊಂದು ಮೀಟ್ರ್ ಬಿಟ್ಟು ಅಂತ ಹೇಳುವಾಗ ಅಲ್ಲಿಗೆ ಮೂವತ್ತು ಗುಂಟೆ ಆಗ್ತದೆ ಅಷ್ಟು ಜಾಗನ ಕೆ ಎಸ್ ಆರ್ ಟಿ ಸಿ ಬಸ್ ಸ್ಟ್ಯಾಂಡಿಗೆ ಜನಪತ್ರವಾಗಿ ಶಿರ್ಸಿ ಡಿ ಸಿ ಕೊಟ್ಟೆ ಅದು ಕೊಟ್ಟು ಹತ್ತು ವರ್ಷದವರೆಗೂ ಏನೂ ಕೆಲಸ ಆಗಲಿಲ್ಲ ಆ ನಂತರ ಅದನ್ನು ವಿ ಎಸ್ ಪಾಟೀಲ್ ಎಮ್ ಎಲ್ ಎ ಆಗಿದ್ದಲ್ಲಿ ಒಂದು ಇದು ಕಟ್ಟಿ ಬಸ್ ಸ್ಟ್ಯಾಂಡಿದು ಕಟ್ಟಡ ಕಟ್ಟಿಬಿಟ್ಟು ಎಲ್ಲ ಮಾಡಿ ವಿದ್ಯುಕ್ತವಾಗಿ ಎರಡು ಸಾವಿರದ ಹದಿಮೂರರಲ್ಲಿ ಚಾಲನೆ ಮಾಡಿದರು ಆ ನಂತರ ಬಸ್ ಸ್ಟ್ಯಾಂಡು ಇದೆ ನಡೀತಾ ಇದೆ ಎಲ್ಲ ಇದೆ ಆದರೆ ಒಂದೇ ಒಂದೊಂದು ಮೂಲಭೂತ ಸೌಕರ್ಯದ ಬಗ್ಗೆ ಇದುವರೆಗೂ ಒಂದು ಸುಣ್ಣ ಬಣ್ಣ ಆಗಲಿ ಒಂದು ಕಡೀಕರಣ ಆಗಲಿ ಯಾವುದೇ ಒಂದು ಚೂರು ಮೂಲಭೂತ ಉದ್ದೇಶ ನೆರವೇರಲಿಲ್ಲ ಇದನ್ನು ನಾವು ಎರಡು ಮೂರು ಸರಿ ಕೂಡ ಅವರಿಗೆ ತಿಳಿಸಿ ಶಿರ್ಸಿಗೆ ಹೋಗಿ ಯಲ್ಲಾಪುರಕ್ಕೆ ಹೋಗಿ ಬಸ್ ತಡೆ ಮಾಡಿ ತಿಳಿಸಿದಾಗಿಯೂ ಕೂಡ ಆಯ್ ಮಾಡ್ತೀವಿ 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 ಅಂತ ಹೇಳ್ತಾ ಬಂದರು ಕಡೆಗೆ ಈಗ ಇಪ್ಪತ್ತೆರಡನೇ ಇಸ್ಮಿಲಿ ಶಿರ್ಷಿಯ ಘಟಕ ವ್ಯವಸ್ಥಾಪಕರು ಬಂದು ಬಸ್ ಸ್ಟ್ಯಾಂಡಲ್ಲಿ ಕೂತು ನೀವು ಬಸ್ ತಡೆ ಮಾಡಬೇಡಿ ಒಂದು ತಿಂಗಳಿಗೆ ಲೈಟಿ ಲೈಟಿಂಗ್ ಮಾಡ್ತೀವಿ ಎರಡನೇ ತಿಂಗಳಿಗೆ ಟಿ ಸಿ ಹಾಕ್ತೀವಿ ಮೂರನೇ ತಿಂಗಳಿಗೆ ಇದು ಮಾಡ್ತೀವಿ ಅಂಥೇಳಿ ಎಲ್ಲ ಬರೆದು ಕೊಟ್ಟು ಹೋಗಿದ್ದಾರೆ ಅದು ನನ್ನ ಹತ್ರ ಇವಾಗಲೂ ಇದೆ ಆದರೆ ಬರೀ ಆಶ್ವಾಸನೆ ಅಷ್ಟೇ ವಿನ ಯಾವುದೇ ಕೆಲಸ ಆಗಲಿಲ್ಲ ಅವ್ರಿಗೆ ಎಷ್ಟೊಂದು ನಿರ್ಲಕ್ಷ್ಯ ಇದೆ ಅಂಥೇಳಿದ್ರೆ ಬಸ್ ಸ್ಟ್ಯಾಂಡಿನ ಕರೆಂಟು ಈಗ ಒಂದು ಎರಡು ವರ್ಷ ಆಯಿತು ಬಂದ್ ಮಾಡಿ ಕಟ್ಟಲಿಲ್ಲ ದುಡ್ಡು ಅಂತೇಳಿಬಿಟ್ಟು ಕೆ ಎಸ್ ಆರ್ ಟಿ ಸಿ ದುಡ್ಡು ಕಟ್ಟಲಿಲ್ಲ ಅಂತೇಳಿ ಕಟ್ ಮಾಡ್ಕೊಂಡು ಹೋಗಿದ್ದಾರೆ ಇನ್ನೂ ಹಾಕ್ಸಿಲ್ಲ ಅಲ್ಲಿಗೆ ಇಷ್ಟೊಂದು ನಿರ್ಲಕ್ಷ್ಯ ಆಗಿ ಅವ್ರಿಗೆ ಬಸ್ ಸ್ಟ್ಯಾಂಡ್ ಬೇರೆದಿದ್ದರೆ ಮತ್ತೆ ಯಾಕೆ ಅಷ್ಟೊಂದು ಜಾಗ ನಾವು ಸುಮ್ಮನೆ ಹಾಳು ಮಾಡ್ಕೊಳ್ಳೋದು ಅದಕ್ಕೋಸ್ಕರ ಈಗ ಬಸ್ ಒಳಗೆ ಬರ್ತಾನೆ ಇಲ್ಲ ಈ ಕೆಟ್ಟ ಮಳೆಗಾಲದಲ್ಲಿ ಎಂಟುನೂರೈವತ್ತು ಜನ ಪಬ್ಲಿಕ್ ಸ್ಕೂಲು ವಿದ್ಯಾರ್ಥಿಗಳಿದ್ದಾವೆ ದೂರ ದೂರಿಂದ ಬರ್ತಾರೆ ಬಸ್ಸಿಗೆ ಬರೋಕ್ಕೆ ಇಳಿಯೋಕ್ಕೆ ಹೊತ್ತೋಕ್ಕೆ ಭಾಳ ಒದ್ದಾಡ್ತಾಯಿದ್ದಾವೆ ಹಾಗೆಯ ಆದರೆ ಇದು ಯಾವುದ್ರ ಪರಿವೇ ಇಲ್ಲ ಸಿರ್ಸಿಗೆ ಕೋಟಿ ರೂಪಾಯಿ ಬಸ್ ಸ್ಟ್ಯಾಂಡು ಮುಂದಗೋಡಕ್ಕೆ ಕೋಟಿ ರೂಪಾಯಿ ಬಸ್ ಸ್ಟ್ಯಾಂಡು ಆದರೆ ಇಪ್ಪತ್ತೈದು ಕಿಲೋಮೀಟ್ರ್ ಮಧ್ಯಂತರ ಇದೆ ಒಂದು ಹಿಡಿ ಮಣ್ಣು ಕೂಡ ಇದಕ್ಕೆ ಹಾಕಿದ್ದಿಲ್ಲ ಅವರು ಅಂದ್ರ ಮೇಲೆ ನಮಗಿದು ಭಾರಿ ರೋಸಿ ಹೋಗಿ ಹೇಳಿ ಎಲ್ಲ ಸಾಕಾಗಿ ಈಗ ಬಸ್ ಸ್ಟ್ಯಾಂಡ್ ಇನ್ಔಟನ್ನು ಬಂದ್ ಮಾಡ್ತಾ ಇದ್ದೀವಿ ಇದಕ್ಕೆ ಏನಾದರೂ ಸ್ಪಂದನೆ ಆಯಿತು ಅಂಥೇಳಿದರೆ ಓಕೆ ಒಳ್ಳೆಯದು ಸಾರ್ವಜನಿಕ ಹಿತಾಸಕ್ತಿಗೆ ಸ್ಪಂದನೆ ಆಗಿದೆ ಅಂಥೇಳಿ ಸಂತೋಷ ಪಡ್ತೀವಿ ಇಲ್ಲ ಅಂಥೇಳಿದರೆ ನಾವು ಕಾನೂನು ಕ್ರಮ ಏನಿದೆ ಅಂತ ಹೇಳಿಬಿಟ್ಟು ಕೈಕೊಳ್ಳೋದು ಅನಿವಾರ್ಯ ಆಗ್ತದೆ ನಮಗೆ ಬೇಕಾಗಿಲ್ಲ ದಾನ ಕೊಟ್ಟದ್ದು ಒಳ್ಳೆ ರೀತಿ ನಡೀತೀ ಅಂಥೇಳಿ ನಮ್ಮ ಹಾರೈಕೆ ಇಪ್ಪತ್ತೆರಡು ವರ್ಷ ಆದರೂ ಏನೂ ಆಗಿಲ್ಲ ಅಂತೇಳಿದರೆ ಸುಮ್ಮನೆ ನಮಗಿನ್ನೂ ಭಾಳ ಸಂಗತ ಆಗ್ತಾಯಿದೆ ಜನರಿಗೂ ಉಪಯೋಗ ಆಗಿಲ್ಲ ಯಾವುದಕ್ಕೂ ಸ್ಪಂದನೆ ಇಲ್ಲ ಅವರಿಗೂ ಬೇಕಾಗಿಲ್ಲ ಅಂಥ ಪರಿಸ್ಥಿತಿ ಯಾಕೆ ಆದ್ದರಿಂದ ಈಗ ಇವತ್ತಿಂದ ಇದು ಮಾಡ್ತಾ ಮಾಡ್ತಾಯಿದ್ದೇನೆ ಬಸ್ ಒಳಗಡೆ ಬರುವಂಥ ಬಸ್ಸಿಗೆ ಬಂದು ಬರಬರೋದಿಲ್ಲ ಇಡೀ ದಿವಸಕ್ಕೆ ಒಂದು ಬಸ್ಸು ಒಳಗೆ ಬರೋದಿಲ್ಲ ಆದರೂ ಕೂಡ ಶಾಂತಯುತವಾದ ಪ್ರತಿಭಟನೆ ಇನ್ನು ಮುಂದಿನ ಹೆಜ್ಜೆ ಏನಂತೇಳಿಬಿಟ್ಟು ಮತ್ತೆ ನಾವು ಮುಂದುವರಿಸ್ತೇವೆ ಅದು ಏನಂತೇಳಿ ಒಟ್ನಲ್ಲಿ ಇದಕ್ಕೆ ಒಂದು ಇತಿಹರಿ ಯಾವುದಾದ್ರು ಒಂದು ಮಾಡಲೇಬೇಕಾಗಿದೆ ಅನಿವಾರ್ಯ ಇದು ಯಾಕಂತೇಳಿದರೆ ಇದು ಸುಮ್ಮನೆ ಕೂತ್ರೆ ಯಾವ ಕೆಲಸನೂ ಸ್ವತಂತ್ರ ಆಗೋದಿಲ್ಲ ಅಷ್ಟೇ ನಮ್ಮ ಆಗ್ರಹದ ಬೇಡಿಕೆ ఏష్యా నెట్ న్యూస్ నెట్వర్క్ ప్రస్తుతి